ನಂಬಿಕೆ ಓದುವುದಕ್ಕೆ ಮೂರು ಅಕ್ಷರಗಳೇ ಇರಬಹುದು, ಆದರೆ ಸಂಪಾದಿಸುವುದಕ್ಕೆ ತುಂಬಾ ಕಷ್ಟ. ಏಕೆಂದರೆ ಇದು ಹಣಕ್ಕಿಂತಲೂ ದುಬಾರಿ. ಅರ್ಧ ಸಂಬಂಧಗಳು ತಪ್ಪು ತಿಳುವಳಿಕೆಯಿಂದ ಸತ್ತರೆ, ಇನ್ನರ್ಧ ಅಹಂಕಾರದಿಂದ ಸಾಯುತ್ತವೆ. ಸಮಯ ನಮ್ಮನ್ನು ಎಷ್ಟು ಕಾಡಿಸುತ್ತದೆಯೋ ಅಷ್ಟೇ ಉತ್ತಮ ಫಲ ಕೊಡುತ್ತದೆ. ಸಮಸ್ಯೆ ಸೃಷ್ಟಿಸುವ ಸಾವಿರ ಮಂದಿ ಬಂದರೂ ಭರವಸೆಯನ್ನು ಒಬ್ಬ ಗುರು ಜೊತೆ ಇದ್ದರೆ ಸಾಕು. ಋಣ ಮುಗಿದ ತಕ್ಷಣ ನಾವೆಲ್ಲರೂ ಹೊರಡಲೇಬೇಕು. ಅಪಘಾತ, ಆತ್ಮಹತ್ಯೆ, ಹೃದಯಾಘಾತ ಇವೆಲ್ಲವೂ ವಿಧಿಗೆ ನೆಪ ಮಾತ್ರ. ದುಡ್ಡನ್ನು ಇವತ್ತಲ್ಲ ನಾಳೆ ಸಂಪಾದಿಸಬಹುದು, ಆದರೆ ಯಾವಾಗಲೂ ನಮ್ಮ ಜೊತೆ ನಿಲ್ಲೋ ವ್ಯಕ್ತಿನ ಕಳೆದುಕೊಂಡರೆ ಸಂಪಾದಿಸಲು ಸಾಧ್ಯವಿಲ್ಲ. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡಿ. ನೆನಪಿರಲಿ, ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತವೆ. ಸರಿ ತಪ್ಪು ನೋಡದೆ ಹೊಗಳಿ ಹಠಕ್ಕೇರಿಸುವವರು ತುಂಬಾ ಜನ ಸಿಗ್ತಾರೆ. ಆದರೆ ನಮ್ಮ ನಡೆ ನುಡಿಗಳನ್ನು ತಿದ್ದಿ ತೀಡಿ ಬುದ್ಧಿ ಹೇಳುವ ಕೆಲವರಷ್ಟೇ. ಗಾಳಿ ಮನುಷ್ಯನ ಜೀವನಕ್ಕೆ ಎಷ್ಟು ಮುಖ್ಯವೋ, ಗಾಳಿ ಮಾತುಗಳು ಮನುಷ್ಯನ ಜೀವನಕ್ಕೆ ಅಷ್ಟೇ ಅಪಾಯಕಾರಿ. ಕಷ್ಟ ಕೊಡು, ಆದರೆ ಕೊರಗುವಷ್ಟು ಬೇಡ. ಸುಖ ಕೊಡು, ಆದರೆ ನಿನ್ನನ್ನು ಮರೆಯುವಷ್ಟು ಬೇಡ. ಹಾರಾಡುತ್ತಿದ್ದ ಬಲೂನಿನ ಮೇಲೆ ಬರೆದಿದ್ದ ಸುಂದರ ಸಾಲುಗಳು. ನಿನ್ನ ಹೊರಗಡೆ ಏನಿದೆಯೋ ಅದಲ್ಲ, ಒಳಗಡೆ ಏನಿದೆಯೋ ಅದು ನಿನ್ನನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ. ವಯಸ್ಸು ಯಾವುದೇ ಇರಲಿ, ಜೀವನ ಪ್ರತಿದಿನ ಒಂದಲ್ಲ ಒಂದು ಹೊಸ ಪಾಠಗಳನ್ನು ಕಲಿಸುತ್ತಲೇ ಇರುತ್ತದೆ. ಗೊಂದಲಕ್ಕೊಳಗಾದ ಮನಸ್ಸು ಬೆಳಕಿನಲ್ಲಿಯೂ ಕಳೆದುಹೋಗುತ್ತದೆ, ಆದರೆ ಶಾಂತ ಮನಸ್ಸು ಕತ್ತಲೆಯಲ್ಲಿಯೂ ತನ್ನ ದಾರಿಯನ್ನು ಕಂಡುಕೊಳ್ಳುತ್ತದೆ. ಗಂಗೆಯಲ್ಲಿ ಸ್ನಾನ ಮಾಡಿದ ತಕ್ಷಣ ಪಾಪ ಕಳೆದು ಹೋಗುವುದಿಲ್ಲ. ಮನಸ್ಸಿನಲ್ಲಿ ಹುಟ್ಟುವ ಯೋಚನೆಗಳು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಿದರೆ ನೀನು ಯಾವ ಸ್ನಾನ ಮಾಡಿದರೂ ಪ್ರಯೋಜನವಿಲ್ಲ. ಸತ್ಯ ಹೇಳುವವರಿಗಿಂತ ಸತ್ಯ ಒಪ್ಪಿಕೊಳ್ಳುವವನು ಶ್ರೇಷ್ಠ. ನೋಡಿರುವುದನ್ನು ಹೇಳುವುದು ತುಂಬಾ ಸುಲಭ, ಮಾಡಿರುವುದನ್ನು ಒಪ್ಪಿಕೊಳ್ಳುವುದು.